ನಮಸ್ಕಾರ. ಅನೇಕ ಸಂದರ್ಭಗಳಲ್ಲಿ ಸೋಲುಗಳು ನಮ್ಗೆ ಎದುರಾಗ್ತವೆ. ಸೋತಾಗ ನಾವು ಕುಗ್ಗಿ ಕುಂದಿರ್ತೀವಿ, ನಿರಾಶರಾಗ್ತೀವಿ. ಆದರೆ ನಿರಾಶರಾಗುವ ಅವಶ್ಯಕತೆ ಇಲ್ಲ. ಒಂದು ಸೋಲು ಒಂದು ಅದ್ಭುತವಾದ ಅನುಭವವನ್ನು ನೀಡಿರ್ತದ. ಆ ಅನುಭವದ ಆಧಾರದಿಂದ ಮತ್ತೊಮ್ಮೆ ನಾವು ಪ್ರಯತ್ನಿಸಿದಾಗ ನಮ್ಮ ಆಗಿನ ಆರಂಭ ಏನಿರ್ತದಲ್ಲ, ಅದು ಶೂನ್ಯದಿಂದಲ್ಲ, ಅನುಭವದಿಂದಾಗಿರ್ತದ. ಒಂದು ಪ್ರಯತ್ನದಲ್ಲಿ ನಾವು ಸೋತಿರ್ಬೋದು, ಆದರೆ ಇನ್ನೊಂದು ಪ್ರಯತ್ನ ಮಾಡುವ ಸಂದರ್ಭದಲ್ಲಿ ನಮ್ಮೊಂದಿಗೆ ಅನುಭವ ಇರ್ತದೆ. ಮೊದಲನೇ ಪ್ರಯತ್ನದಲ್ಲಿ ಏನೂ ಇರಲ್ಲ, ಸುಮ್ಮ ಹಾಗೆ ಒಂದು ಪ್ರಯತ್ನವನ್ನು ಮಾಡಿರ್ತೀವಿ, ಅಲ್ಲಿ ಸೋಲಾಗಿರ್ತದೆ. ಯಾಕೆ ಸೋಲಾಯಿತು ಅಂತೇಳಿ ನಾವು ಗಮನಿಸಿದಾಗ ಅಲ್ಲಿ ನಮಗೆ ಒಂದು ಅನುಭವ ಸಿಗ್ತದ. ಜೊತೆಗೆ ಗೆಲುವಿನ ಒಂದು ಮೆಟ್ಟಲನ್ನು ನಾವು ಹತ್ತಿ ಆಗಿರ್ತದ. ಅಲ್ಲಿ ಯಾಕೆ ಸೋತಿವಂತ ಒಂದು ಕಾರಣ ಸಿಗ್ತದ್ರ, ಅದನ್ನು ಹೊರತುಪಡಿಸಿ ಇತರ ರೀತಿಯಿಂದ ನಾವು ಪ್ರಯತ್ನ ಮಾಡಬೇಕಾಗ್ತದ. ಆಗ ಗೆಲುವಿಗೆ ಒಂದು ಮೆಟ್ಟಿಲು ನಾವು ಸಮೀಪಿಸ್ತೀವಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಪ್ರಯತ್ನಿಸಲು ನಾವು ಎಂದೂ ಹಿಂಜರಿಬಾರ್ದು. ಮತ್ತೊಮ್ಮೆ ನಾವು ಪ್ರಯತ್ನಿಸಬೇಕು. ಸೋತಾಗ ಕುಗ್ಗಿ ಕುಂದ್ರದೆ ಇನ್ನೊಂದು ಬಾರಿ ಪ್ರಯತ್ನ ಮಾಡಿ ನೋಡೋಣ ಅನ್ನೋ ಭಾವ ನಮ್ಮಲ್ಲಿ ತುಂಬ್ಕೋಬೇಕು. ಆ ಭಾವದಿಂದಾಗಿ ಏನಾಗ್ತದಂದ್ರೆ ನಾವು ಗೆಲುವಿಗೆ ಹತ್ರ ಆಗ್ತೀವಿ. ಸೋಲು ಯಾರಿಗಿಲ್ಲ, ಎಲ್ಲರಿಗೂ ಇದೆ. ಸೋಲು ಗೆಲುವಿಗೆ ಮೂಲ ಆಗ್ತದೆ. ಆದರೆ ಸೋಲನ್ನು ಸ್ವೀಕರಿಸುವ ಮನೋಭಾವ ಏನದಲ್ಲ, ಅದು ಮಾತ್ರ ಬಹಳ ಮುಖ್ಯ ಆಗ್ತದೆ. ಎಲ್ಲರೂ ಜೀವನದಲ್ಲಿ ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಸೋತವ್ರೆ. ಯಾರೂ ಎಲ್ಲ ಕ್ಷೇತ್ರಗಳಲ್ಲಿ ಗೆದ್ದು ನಿಂತಿಲ್ಲ. ಹಂಗ ಆಗುವಂಥ ವ್ಯಕ್ತಿ ಇನ್ನೂ ಜಗದಲ್ಲಿ ಇಲ್ವೇ ಇಲ್ಲ ಅನ್ಬೇಕು. ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಹಂಗ ಆಗಕ್ ಸಾಧ್ಯ ಇಲ್ಲ. ಅದು ಮಾತಷ್ಟೇ. ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಆ ವ್ಯಕ್ತಿ ಸೋತಿರ್ತಾನ, ಒಂದಿಲ್ಲ ಒಂದು ವಿಚಾರದಲ್ಲಿ ಆ ವ್ಯಕ್ತಿ ದುರ್ಬಲನಾಗಿರ್ತಾನ. ಎಷ್ಟೇ ಸಬಲ ವ್ಯಕ್ತಿ ಇರ್ಬೋದು, ಎಷ್ಟೇ ಸಫಲ ವ್ಯಕ್ತಿ ಇರ್ಬೋದು, ಸಬಲ ಮತ್ತು ಸಫಲ ಇದ್ದ ಮಾತ್ರಕ್ಕೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಗೆಲುವಾಗಬೇಕು, ಎಲ್ಲ ವಿಚಾರಗಳಲ್ಲಿ ಕೂಡ ಗೆಲುವು ಆಗಬೇಕು ಅನ್ನೋದು ಇಲ್ಲ. ಅದು ಹಂಗಾಗಕ್ಕೆ ಸಾಧ್ಯನೂ ಇಲ್ಲ.
ಹಾಗಾಗಿ ನಮ್ಮ ಜೀವನದಲ್ಲಿ ಆಗುವಂಥ ಕೆಲವೊಂದು ಸೋಲುಗಳಿಂದ ನಾವು ಕುಗ್ಗಿ ಕುಳಿತುಕೊಳ್ಳದೆ ಮುನ್ನುಗ್ಗಿ ನಡೆಯಬೇಕಾಗ್ತದೆ. ಯಾಕಂದ್ರೆ ನಮ್ಮ ಗೆಲುವಿನ ಕ್ಷೇತ್ರವನ್ನು ನಾವು ಗುರುತಿಸ್ಕೊಳ್ಬೇಕಾಗ್ತದ, ಅಲ್ಲಿ ನಾವು ಮುನ್ನಡಿಬೇಕಾಗ್ತದೆ. ಆ ಕ್ಷೇತ್ರದಲ್ಲಿ ಸೋಲುವ ಕ್ಷೇತ್ರಗಳನ್ನ ಬಿಟ್ಬಿಡ್ಬೇಕಾಗ್ತದೆ. ಯಾಕಂದ್ರೆ ಅವು ನಮ್ಮವಲ್ಲ. ವಿಭಿನ್ನವಾದ ಈ ಜಗತ್ತಿನಲ್ಲಿ ವಿಭಿನ್ನವಾದ ಜನರಿದ್ದಾರೆ, ವಿಭಿನ್ನವಾದ ಬದುಕಿದೆ, ವಿಭಿನ್ನವಾದ ವಿಚಾರಗಳದಾವ, ಸಂಗತಿಗಳದಾವ. ನಮಗೆ ಯಾವ ಹೊಂದಾಣಿಕೆ ಆಗ್ತಾವ ಗೊತ್ತಿಲ್ಲ. ಇನ್ನು ಜೀವನ ಸಾಗ್ತಾ ಇದೆ. ಸಾಗುವಂಥ ಸಂದರ್ಭದಲ್ಲಿ ನಮಗೆ ಹೊಂದಾಣಿಕೆಯಾಗುವ ಕ್ಷೇತ್ರವನ್ನು ನಾವು ಗುರುತಿಸ್ಕೊಳ್ಬೇಕು. ಅದರಲ್ಲಿ ನಾವು ಮುನ್ನಡೆದೇವು ಅಂದ್ರೆ ಗೆಲುವು ನಮ್ದಾಗ್ತದೆ. ನಮ್ಮದಲ್ಲದ ಕ್ಷೇತ್ರದಲ್ಲಿ ಇತರರನ್ನ ಅನುಕರಣೆ ಮಾಡ್ತಾ ನಾವು ಸಾಧ್ಯವಂದ್ರೆ ಅಲ್ಲಿ ಸದಾ ಸೋಲು ನಮಗೆ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಅದು ನಮ್ದಲ್ಲದ ಕ್ಷೇತ್ರ, ಅದು ನಮ್ಮ ಕ್ಷೇತ್ರ ಅಲ್ಲ. ನಮ್ಮ ಮನಸ್ಸಿಗೆ ಅದು ಒಗ್ಗುವಂಥದ್ದಲ್ಲ. ನಮ್ಮ ಮನಸ್ಸಿಗೆ ಒಗ್ಗುವಂಥ ಕ್ಷೇತ್ರಗಳು ಎಂಥವು ಅಂದ್ರೆ, ನಾವು ಆ ಕೆಲಸಗಳನ್ನ ಮೈಮರೆತು ಮಾಡ್ತೀವಿ, ಇಷ್ಟಪಟ್ಟು ಮಾಡ್ತೀವಿ. ನಮ್ದು ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋಕೆ ಬಹಳಷ್ಟು ಇಷ್ಟ ಆಗ್ತದೆ. ಅಂಥ ಕ್ಷೇತ್ರದಲ್ಲಿ ನಾವು ಇದ್ದೇವು ಅಂತಂದ್ರೆ ನಾವು ಅವಾಗ ಗಡಿಯಾರ ನೋಡಿ ಕೆಲಸ ಮಾಡೋದಿಲ್ಲ. ಆತ್ಮ ಸಂತೋಷಕ್ಕಾಗಿ ನಾವು ಕೆಲಸವನ್ನ ಮಾಡ್ತಾ ಇರ್ತೀವಿ. ಈ ಆತ್ಮ ಸಂತೋಷಕ್ಕಾಗಿ ಕೆಲಸ ಮಾಡ್ತಾ ಸಾಗ್ದೀವಂದ್ರ ಗೆಲುವು ಕಟ್ಟಿಟ್ಟ ಬುತ್ತಿ ಅದು. ಕೆಲಸಕ್ಕಾಗಿ ಕೆಲಸ ಮಾಡಕತ್ತೀವಂದ್ರ ಅಲ್ಲಿ ಸೋಲು. ಅವಾಗ ಗಡಿಯಾರ ನೋಡಿ ಟೈಮ್ ಮುಗಿಯೋದವರೆಗೂ ಕೆಲಸ ಮಾಡ್ಬೇಕು ಅಷ್ಟೇ ಅನ್ನೋ ಭಾವ ನಮ್ಮಲ್ಲಿ ಇರ್ತದೆ. ಕೆಲಸಕ್ಕಾಗಿ ಕೆಲಸ, ಖುಷಿಗಾಗಿ ಕೆಲಸ ಏನಿದೆಯಲ್ಲ ಅಲ್ಲಿ ಸಮಯವನ್ನು ನೋಡಲ್ಲ. ಹಾಗಾಗಿ ಅಲ್ಲಿ ಸೋಲು ಕೂಡ ಇರೋದಿಲ್ಲ. ಸೋತ್ರು ಕೂಡ ನಾವು ಮತ್ತೆ ಆ ಕ್ಷೇತ್ರದಲ್ಲಿ ಇರ್ತೀವಿ ಮತ್ತು ಪ್ರಯತ್ನಗಳನ್ನ ಮಾಡ್ತೀವಿ. ಹೀಗಾಗಿ ನಾವುಗಳು ಏನದಲ್ಲ, ನಮ್ಮ ಕ್ಷೇತ್ರವನ್ನು ಸರಿಯಾಗಿ ನಾವು ಗುರುತಿಸ್ಕೋಬೇಕು. ನಮ್ಮ ಆಸಕ್ತಿಗೆ ತಕ್ಕಂಥ ಕೆಲಸಗಳನ್ನ ಮಾಡುವ ಒಂದು ಅವಕಾಶಗಳನ್ನ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕು. ಕೆಲವೊಂದು ಬಾರಿ ನಾವು ಆಸಕ್ತಿಗಳನ್ನ ಬೆಳೆಸ್ಕೋಬೇಕಾಗ್ತದೆ ಕೆಲವೊಂದು ಕ್ಷೇತ್ರದಲ್ಲಿ, ಅನಿವಾರ್ಯನೂ ಇರ್ತದೆ. ಅಂಥ ಸಂದರ್ಭದಲ್ಲಿ ಆ ಕ್ಷೇತ್ರದಲ್ಲಿ ನಾವು ಆಸಕ್ತಿಯನ್ನ ಬೆಳೆಸ್ಕೊಂಡು ಆ ಕ್ಷೇತ್ರದಲ್ಲಿ ಬೆಳಿಬೇಕಾಗ್ತದೆ.
ಅಂತ ಅನಿವಾರ್ಯತೆಯಲ್ಲಿ ನಮ್ಮ ಒಂದು ಸಮರ್ಪಣಾ ಮನೋಭಾವದಿಂದ ನಾವು ಕೆಲಸ ಮಾಡಕ್ ನಿಂತೆವು ಅಂತಂದ್ರ ಆಸಕ್ತಿ ತನ್ನಿಂದ ತಾನೇ ಆ ಕೆಲಸದಲ್ಲಿ ಮೂಡಕ್ ಶುರುವಾಗ್ತದ. ಅಲ್ಲಿ ಸೋಲು ಗೆಲುವು ಲೆಕ್ಕಕ್ಕೆ ಬರಲ್ಲ. ಆ ಕೆಲಸ ಮಾಡೋದ್ರಿಂದಲೇ ಅಲ್ಲಿ ನಮ್ ಖುಷಿ ಸಿಗ್ತಿರ್ತದ. ಗೆಲುವು ಬೋನಸ್ ಆಗಿ ಬರ್ತದ ನಮ್ಮ ಹಿಂದೆ, ತಾನೇ ಬರನ್ ಬರ್ತದ. ಹೀಗಾಗಿ ನಮ್ಮ ಕೆಲಸ ಕಾರ್ಯಗಳು ಮಾಡುವಂತ ಕ್ಷೇತ್ರಗಳ ಆಯ್ಕೆ ಏನಾಗಲ್ಲ, ನಾವು ಸರಿಯಾಗಿ ಮಾಡಬೇಕು. ಕೆಲವೊಂದ್ಸಾರಿ ಎಡವಿ ಬೀಳ್ತೀವಿ, ಕೆಲವೊಂದ್ಸಾರಿ ಜೀವನದ ಅನಿವಾರ್ಯಕ್ಕೆ ಸಿಲುಕು ಹಾಕಿಕೊಂಡು ನಮ್ಮದಲ್ಲದ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಕ್ ನಿಂದಿರ್ತೀವಿ. ಅಂತ ಸಂದರ್ಭದಲ್ಲಿ ಅಲ್ಲಿ ಬದುಕಿಗಾಗಿ ಅಷ್ಟೇ ಕೆಲಸ ಇರ್ತದ, ಬದುಕಿನ ಖುಷಿಗಾಗಿ ಕೆಲಸ ಇರೋದಿಲ್ಲ. ಬದುಕಿನ ಖುಷಿಗಾಗಿ ಮತ್ತೆ ನಮ್ಮ ಹವ್ಯಾಸಗಳು ಏನಿರ್ತಾವ ಆ ಕಡೆ ನಾವು ಕೆಲಸ ಮಾಡಕ್ ಆರಂಭಿಸ್ತೀವಿ. ಬದುಕಿನ ನೆಲೆಗಾಗಿ ಒಂದು ಕೆಲಸ ಬೇಕು, ಬದುಕಿನ ಖುಷಿಗಾಗಿ ಇನ್ನೊಂದು ಕೆಲಸ ಬೇಕು ಅನ್ನಂಗಾಗ್ತದೆ. ಯಾರು ಅದೃಷ್ಟವಂತರಂದ್ರೆ ಬದುಕಿಗಾಗಿ ಬದುಕಿನ ಖುಷಿಗಾಗಿ ಒಂದೇ ರೀತಿಯ ಕೆಲಸವನ್ನು ಯಾರು ಮಾಡ್ತಿರ್ತಾರಲ್ಲ ಅವರು ಬಹಳ ಅದೃಷ್ಟವಂತರು. ಯಾಕಂದ್ರ ಅವರು ಇಷ್ಟಪಟ್ಟು ಕೆಲಸ ಅವ್ರು ಮಾಡ್ತಿರ್ತಾರೆ, ಅದರಲ್ಲಿ ಅವ್ರು ಬೆಳೀತಿರ್ತಾರೆ ಮತ್ತು ಒಂದು ಉತ್ತಮವಾದ ಸಾಧನೆ ಕೂಡ ಮಾಡ್ತಾರೆ. ಸೋಲು ಕೂಡ ಅಲ್ಲಿ ಆಗೋದಿಲ್ಲ, ಸದಾ ಗೆಲುವು ಅವರಿಗೆ ಸಿಗ್ತಿತ್ತು. ಧನ್ಯವಾದಗಳು.